Procrastination ಈ ಪದ ಎಷ್ಟು ಕಷ್ಟ ಇದೆಯೋ ಅದಕ್ಕಿಂತ ಕಷ್ಟ ಇದ್ರ ಜೊತೆ ಬದುಕೋದು. ಹೇ ಗೈಸ್, ನಮಸ್ಕಾರ. Welcome back to my channel. ನಾನು ನಿಮ್ಮ ಸಂಜಯ್. ಇವತ್ತು ನಾವು ಒಂದು ಟಾಪಿಕ್ ಬಗ್ಗೆ ಮಾತನಾಡೋಣ. ಎಲ್ಲರ ಜೀವನದಲ್ಲಿ ಕಾಮನ್ ಆಗಿರುವ but nobody likes to admit, ಅದು procrastination. ಹೌದು, ಈ ವರ್ಡ್ಸ್ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಆಮೇಲೆ ಮಾಡ್ತೀನಿ, ನಾಳೆ ಮಾಡ್ತೀನಿ, literally our favourite excuses, right? ನಾವೆಲ್ಲ ಇದನ್ನು ಅನುಭವಿಸಿರ್ತೀವಿ. ಮಾರ್ನಿಂಗ್ ಅಲಾರಮ್ ಬರುತ್ತೆ, ಸ್ನೂಸ್ ಮಾಡಿ ಮಲ್ಕೋತೀವಿ. ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೂ ರೀಲ್ಸ್ ನೋಡ್ತಿರ್ತೀವಿ. ಸ್ಟಡಿ ಮಾಡಬೇಕಾದ್ರೂ ಇನ್ನೊಂದು ಎಪಿಸೋಡ್ ನೋಡ್ಬಿಡೋಣ ಅಂತ ಯೋಚಿಸ್ತೀವಿ. ಬಟ್ ಎಂಡ್ ರಿಸಲ್ಟ್, ಕೆಲಸ ಇನ್ಕಂಪ್ಲೀಟ್, ಗಿಲ್ಟ್ ಬರುತ್ತೆ ಮತ್ತು ನಮ್ಮ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ. So let's understand procrastination actually ಯಾಕಾಗುತ್ತೆ ಮತ್ತು ಅದನ್ನು ಹೇಗೆ overcome ಮಾಡ್ಬೋದು ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಮೇಕ್ ಶ್ಯೂರ್ ನೀವು ಈ ವಿಡಿಯೋ ಕೊನೆ ತನಕ ನೋಡಿ, because last part is powerful. It can literally change your mindset about productivity. Simple ವರ್ಡ್ಸ್ನಲ್ಲಿ ಹೇಳಬೇಕಂದ್ರೆ, procrastination ಅಂದರೆ we know what we should do, but we don't do it. ನಮ್ಗೇನು ಮಾಡಬೇಕು ಅಂತ ಗೊತ್ತು, ಆದರೂ ಮಾಡದೇ ಇರೋದು. ನಮ್ಮ ಬ್ರೈನ್ ಟಾಸ್ಕ್ನ ಅವಾಯ್ಡ್ ಮಾಡುತ್ತೆ, ಎಸ್ಪೆಷಲಿ ಬೋರ್ ಆಗಿರೋ ಅಥವಾ ಡಿಫಿಕಲ್ಟ್ ಅನ್ಸೋ ಕೆಲಸ. Think about it. Exam ಬರ್ತಿದೆ ಅಂತ ಗೊತ್ತಿದ್ರೂ ನಾವು ಓದೋದನ್ನು ಜಸ್ಟ್ ಡಿಲೇ ಮಾಡ್ತಾ ಹೋಗ್ತೀವಿ. ಯಾಕೆ? Because ಇವಾಗ ನಮಗೆ ಪ್ಲೆಷರ್ ಬೇಕು, ಎಫರ್ಟ್ ಬೇಡ. ಬ್ರೈನ್ ಬೇಸಿಕಲಿ ಹೇಳ್ತಾ ಇರುತ್ತೆ, ಓದೋದು ಬೋರಿಂಗ್, ಇನ್ಸ್ಟಾಗ್ರಾಮ್, ನೆಟ್ಫ್ಲಿಕ್ಸ್ ಓಪನ್ ಮಾಡು ಬ್ರೋ, ಕಂಫರ್ಟೇಬಲ್ ಅಂತ. And we listen to it happily. ಅದಕ್ಕೆ procrastination is not a time problem, it's an emotional management problem. ನಮ್ಮ ಮೈಂಡ್ ನೆಗೆಟಿವ್ ಫೀಲಿಂಗ್ನ ಅವಾಯ್ಡ್ ಮಾಡಬೇಕು ಅಂತ ಕೆಲಸನ ಅವಾಯ್ಡ್ ಮಾಡುತ್ತೆ. Why we procrastinate? ನಾವು ಯಾಕೆ ಕೆಲಸನ ಮುಂದೂಡ್ತೇವೆ? ಈಗ ಮೇನ್ ಪಾರ್ಟ್, ಯಾಕೆ ಇಷ್ಟು ಜನ ಕೆಲಸನ ಮುಂದಕ್ಕೆ ಹಾಕ್ತಾರೆ? Let's break it down. Fear of failure. ನಾವು ಫೇಲ್ ಆಗ್ತೀವಿ ಅನ್ನೋ ಭಯದಿಂದ ನಾವು ಸ್ಟಾರ್ಟೇ ಮಾಡಲ್ಲ. ನಾವೇ ಇದನ್ನು ಮಾಡಿದರೆ ತಪ್ಪಾಗ್ಬೋದು ಅನ್ನೋ ಥಾಟ್ ನಮ್ಮನ್ನು ಟಾಸ್ಕ್ನಿಂದ ದೂರ ಮಾಡುತ್ತೆ. Lack of clarity. ಇದನ್ನು ಯಾವಾಗ ಸ್ಟಾರ್ಟ್ ಮಾಡಬೇಕು, ಮೊದಲ ಯಾವ ಸ್ಟೆಪ್ ಅನ್ನೋ ಕನ್ಫ್ಯೂಷನ್ ಇದ್ದರೆ ಬ್ರೈನ್ ಆಟೋಮೆಟಿಕಲಿ ಡಿಲೇ ಮಾಡುತ್ತೆ. Comfort addiction. Mobile, Instagram, YouTube, these give instant pleasure. ಇನ್ನೊಂದು ಕಡೆ ವರ್ಕ್ ಲಾಂಗ್ ಟರ್ಮ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, but mind always chooses short term happiness. Perfectionism. ನಾವೆಲ್ಲ ಹೇಳ್ತಾ ಇರ್ತೀವಿ, ನಾನು ಒಂದು ಸರಿ ರೆಡಿ ಆದರೆ ಈ ಕೆಲಸನ ಪರ್ಫೆಕ್ಟಾಗಿ ಮಾಡ್ತೀನಿ ಅಂತ. But guess what? Perfect time ಯಾವತ್ತೂ ಬರಲ್ಲ. Progress is more important than perfect start. So next time ನಿನ್ನ ಮೈಂಡ್ ವೆಯ್ಟ್ ಮಾಡು ಅಂತ ಹೇಳಿದರೆ, just tell it, "No bro, let's start small."
Effects of procrastination. Procrastination ಬರೀ ಕೆಲಸ ಡಿಲೇ ಮಾಡೋದಿಲ್ಲ, it kills self trust. Every time you say ಆಮೇಲೆ ಮಾಡ್ತೀನಿ ಅಂತ, ಬಟ್ ನೀನು ಮಾಡೋದೇ ಇಲ್ಲ. ಆವಾಗ ಬ್ರೈನ್ ನಿನ್ನ ಮೇಲೆ ಇರೋ ನಂಬಿಕೆನ ಕಳ್ಕೊಳ್ಳುತ್ತೆ. ನಿನ್ನ ಪೀರಿಯಾಡಿಕ್ ಫೇಲ್ಯೂರ್ಸ್ ನಿಧಾನವಾಗಿ ಆಂಗ್ಸೈಟಿ, ಗಿಲ್ಟಿ, ಸ್ಟ್ರೆಸ್ನ ಕ್ರಿಯೇಟ್ ಮಾಡ್ತವೆ. ಫಾರ್ ಎಕ್ಸಾಂಪಲ್, ಡೆಡ್ಲೈನ್ ಮಿಸ್ ಆಗಿದ್ರೆ ಪ್ಯಾನಿಕ್ ಬರುತ್ತೆ. ಆ ಪ್ಯಾನಿಕ್ಕಿಂದ ಕೆಲಸ ಮತ್ತೆ ಡಿಲೇ ಆಗುತ್ತೆ. ಇದೊಂದು ದೊಡ್ಡ ಕೆಟ್ಟದಾದ cycle. But don't worry, every habit can change. ನಿಮ್ಮ ಮೈಂಡನ್ನ ರೀಪ್ರೋಗ್ರಾಮಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು ಇಂಪಾರ್ಟೆಂಟ್ ಅಷ್ಟೇ. How to overcome procrastination. Okay, now the big part. How do we actually stop procrastinating? ಇಲ್ಲಿದೆ ನಿಮಗೆ ಹೆಲ್ಪ್ ಮಾಡುವಂಥ 7 practical tips. The 2-minute rule. James Clear ಅವರ ರೂಲ್. ಯಾವುದಾದ್ರೂ ಕೆಲಸ ಮುಗಿಸೋಕೆ 2 ನಿಮಿಷ ತಗೊಳುತ್ತಾ? Do it now. For example, file organise ಮಾಡೋದು, ಇಮೇಲ್ ರಿಪ್ಲೈ ಮಾಡೋದು. Don't think twice. Divide task. ದೊಡ್ಡ ಕೆಲಸನ ಸಣ್ಣ ಸಣ್ಣ ಪಾರ್ಟ್ಸ್ ಆಗಿ ಡಿವೈಡ್ ಮಾಡಿ. ಉದಾಹರಣೆಗೆ, ಪ್ರಾಜೆಕ್ಟ್ ಫಿನಿಶ್ ಮಾಡಬೇಕು ಅನ್ನೋದನ್ನ ಕನ್ಸಿಡರ್ ಮಾಡಬೇಡಿ. ಪ್ರಾಜೆಕ್ಟ್ ಇಂಟ್ರೊಡಕ್ಷನ್ ಪ್ಯಾರಾಗ್ರಾಫ್ ಬರೆಯೋಣ ಅಂತ ಸ್ಟಾರ್ಟ್ ಮಾಡಿ. 5-4-3-2-1 method. Count down 5 to 1 mentally and just move. ನಿಮ್ಮ ಮೈಂಡ್ ಜೊತೆ ಮಾತುಕತೆ ನಡೆಸಬೇಡಿ. ಈ ಟೆಕ್ನಿಕ್ಕಿಂದ ಇನ್ಸ್ಟೆಂಟ್ ಆಕ್ಷನ್ ಟ್ರಿಗರ್ ಆಗುತ್ತೆ. Use deadlines, realistic ones. Time bound ಗೋಲ್ಸ್ನ set ಮಾಡ್ಕೊಳ್ಳಿ. For example, I will finish this by 6 PM. ನಿನ್ನ ಬ್ರೈನ್ಗೆ ಅರ್ಜೆನ್ಸಿ ಕೊಡೋದು ಪ್ರೊಡಕ್ಟಿವಿಟಿ ಹೆಚ್ಚಿಸುತ್ತೆ. Remove distraction. Phone silent mode ಇರಲಿ, ಸೋಷಿಯಲ್ ಮೀಡಿಯಾ ಕ್ಲೋಸ್ ಮಾಡಿ, ಫೋಕಸ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ. Reward yourself. ಒಂದು ಕೆಲಸ ಕಂಪ್ಲೀಟ್ ಆದಮೇಲೆ ನಿಮಗೆ ನೀವೇ ಒಂದು ಸ್ಮಾಲ್ ರಿವಾರ್ಡ್ ಕೊಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, 1 ಅವರ್ ಸ್ಟಡಿ ಆಗಿದೆ, 10 ಮಿನಿಟ್ಸ್ ರೀಲ್ಸ್ ನೋಡೋಣ. That balance keeps brain happy and motivated. But 10 minutes ಓದ್ಬಿಟ್ಟು 1 hour reels ನೋಡಬಾರ್ದು. Forgive yourself. Procrastination ಆದರೆ ನಿಮ್ಮನ್ನು ನೀವೇ ಬೈಕೋಬೇಡಿ. ಮೈಂಡ್ ಗಿಲ್ಟಿ ಫೀಲಲ್ಲಿದ್ದರೆ ಹೊಸ ಕೆಲಸ ಸ್ಟಾರ್ಟ್ ಮಾಡೋದಕ್ಕಾಗಲ್ಲ. ಕಾಮಾಗಿ ಅಕ್ಸೆಪ್ಟ್ ಮಾಡಿ, ಮತ್ತೆ ಶುರು ಮಾಡಿ. You are not lazy, you just need clarity and momentum. ನೀವು ಪ್ರತಿದಿನ ಏನಾದರೂ ಸಣ್ಣ ಕೆಲಸ ಆದರೂ ಮಾಡ್ತಾ ಇದ್ದರೆ, ನಿಮಗೆ ಇಷ್ಟ ಇಲ್ಲದೇ ಇದ್ದರೂ ಡಿಸಿಪ್ಲಿನ್ ಬೆಳೆಯುತ್ತೆ. ಫ್ರೆಂಡ್ಸ್, ಟೈಮ್ ಎಲ್ರಿಗೂ ಒಂದೇ, 24 ಅವರ್ಸ್. ಕೆಲವರು ಅದನ್ನು ಬಳಸ್ತಾರೆ, ಕೆಲವರು ತಡ ಮಾಡ್ತಾರೆ. ಇಬ್ರಿಗೂ ಇರೋ ಡಿಫ್ರೆನ್ಸ್ ಒಂದೇ, action. If you want to change your life, start now. Not tomorrow, not Monday, not after New Year. ನೆನ್ಪಿಡಿ, ನಾಳೆಯ 100 ಪ್ಲ್ಯಾನ್ಸ್ಗಿಂತ ಇವತ್ತು ಮಾಡೋ ಒಂದು ಸಣ್ಣ ಆ್ಯಕ್ಷನ್ ಕೂಡ ಉತ್ತಮ. ಸೊ ನೀವು ಯಾವ ಕೆಲಸನ ಡಿಲೇ ಮಾಡ್ತಾ ಇದ್ದೀರಾ, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ ಮತ್ತೆ ಹೇಳಿ, "I am starting today." ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಪ್ರೋಕ್ರಾಸ್ಟಿನೇಷನ್ ಫ್ರೆಂಡ್ ಜೊತೆ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.